ಇರ್ತಕ್ಕಂಥ ಮರಿರಮಣ ಸರ್ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಉಪಾಧ್ಯಕ್ಷ ಇರ್ತಕ್ಕಂಥ ಶ್ರೀಮತಿ ಅಂಬಿಕಾ ದೇವೇಂದ್ರಪ್ಪ ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮುಖ್ಯಾಧಿಕಾರಿ ಇರ್ತಕ್ಕಂಥ MK Mugali sir ಅವರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೂ ಈ ಗೌರವಾನ್ವಿತ ಎಲ್ಲ ಸದಸ್ಯರುಗಳಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೂ ಪತ್ರಿಕಾ ಮಾಧ್ಯಮದವರಿಗೂ, ಪುರಸಭೆಯ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಈ ಒಂದು ಪುರಸಭೆಯ ಕಾರ್ಯಾಲಯದ ನೌಕರಾಗಿರ್ತಕ್ಕಂಥ ಮಡಿವಾಳ ಹನುಮಂತಪ್ಪ ಪೌರ ಕಾರ್ಮಿಕರಿಗೆ ಒಂದು ಸನ್ಮಾನ, ನಿವೃತ್ತಿಯ ಒಂದು ಬೀಳ್ಕೊಡುಗೆ ಸಮಾರಂಭ. ಎಲ್ಲರೂ ತಾವು ಭಾಗವಹಿಸ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾರೆ.
ಹಿಂದಕ್ಕೆ ಬಾಣ.
ಹಮ್ಮಿಕೊಂಡಿದ್ದು, ಅದರ ಪ್ರಯುಕ್ತ ನಮ್ಮ ಕಚೇರಿಯ ಪೌರ ಕಾರ್ಮಿಕರಾದಂಥ ಶ್ರೀ ಹನುಮಂತಪ್ಪ ಮಡಿವಾಳ ಅವರು 31 ಜುಲೈ ತಿಂಗಳಲ್ಲಿ ತಮ್ಮ ಸೇವೆಯನ್ನ, ಸುದೀರ್ಘ ಸೇವೆಯನ್ನ ಸುಮಾರು ವರ್ಷಗಳಿಂದ ನಮ್ಮ ಹಗರಿಬೊಮ್ಮನಹಳ್ಳಿಯ ಪುರಸಭೆಗೆ ಸೇವೆ ಸಲ್ಲಿಸಿ ಅವರು ನಿವೃತ್ತಿಯಾಗಿರ್ತಾರೆ. ಈ ಒಂದು ಸಭೆ ಇಟ್ಕೊಂಡಿರೋದ್ರಿಂದ ಅವರಿಗೆ ಗೌರವಾನ್ವಿತವಾಗಿ ನಾವು ಬೀಳ್ಕೊಡುಗೆಯನ್ನ ನಮ್ಮ ಸದಸ್ಯರ ಮೂಲಕ ನಮ್ಮ ಅಧ್ಯಕ್ಷರ ಎಲ್ಲ ಒಂದು ಆಡಳಿತ ಮಂಡಳಿಯ ಕಡೆಯಿಂದ ಮಾಡ್ಬೇಕಂತೇಳಿ ನಾವು ಮಾತಾಡ್ಕೊಂಡು ಇವತ್ತ ಒಂದು ಕಾರ್ಯಕ್ರಮ ಶುಭ ಸಂಜೆಯ ಒಂದು ಶುಭ ಗಳಿಗೆಯಲ್ಲಿ ನೆರವೇರಿಸಬೇಕಂತ ಅನ್ಕೊಂಡು ಅವ್ರಿಗೊಂದು ಗೌರವಾನ್ವಿತ ಬೀಳ್ಕೊಡುಗೆಯನ್ನು ಮಾಡಿದ್ದೀವಿ. ಹಾಗಾಗಿ ಅವರಿಗೆ ಮುಂದಿನ ಒಂದು ನಿವೃತ್ತಿ ಜೀವನ ಸುಖಕರವಾಗಲಿ, ಅವರಿಗೆ ದೇವರು ಒಳ್ಳೆಯ ಇನ್ನೂ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ನೀಡ್ತಾ ಇದ್ದೇನೆ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಜನರಲ್ ಬಾಡಿ ಮೀಟಿಂಗ್ ಪ್ರಯುಕ್ತ ಮೊಟ್ಟ ಮೊದಲ ಬಾರಿಗೆ ಏನು ಹನುಮಂತಪ್ಪನವರು ವಯೋ ನಿವೃತ್ತಿ ಹೊಂದಿರುವ ಸಂದರ್ಭದಲ್ಲಿ ಎಲ್ಲ ಪುರಸಭೆಯ ಆಡಳಿತ ಮಂಡಳಿಯಿಂದ ಮತ್ತು ಸಿಬ್ಬಂದಿ ವರ್ಗದವರಿಂದ ಏನು ಬೀಳ್ಕೊಡುಗೆ ಸಮಾರಂಭ ಮಾಡಿದ ಹನುಮಂತಪ್ಪನವರಿಗೆ ಮುಂದಿನ ದಿನಗಳಲ್ಲಿ ಅವರ ದೇವರು ಆರೋಗ್ಯ ಆಯುಷ್ಯ ಕೊಡಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಇನ್ನೂ ಹೆಚ್ಚಿನ ದೀರ್ಘಾಯುಷ್ಯ ಕೊಡಲಿ ದೇವರು. ನಾವು ಪುರಸಭೆ ಬರೋಕ್ಕಿಂತ ಮುಂಚಿತವಾಗಿ ನಾವು ಹನುಮಂತಪ್ಪನವ್ರನ್ನ ಕಾಣ್ತಾ ಇದ್ವಿ. ಮೊದಲು ನಾವು ಎಲ್ಲ ಆಡಳಿತದಲ್ಲಿ ಬರೋಕ್ಕಿಂತ ಮುಂಚಿತವಾಗಿ, "ಏನಣ್ಣ ಹನುಮಂತಣ್ಣ, ಆರಾಮಿದೆಯಾ?" ಅಂತ ಕೇಳಿದ್ರೆ, "ಏ, ಆರಾಮ್ ಸರ್" ಅಂತ. ಅದೇ ನಾವು ನೋಡಲಿಕ್ಕೆ ಸುಮಾರು ಒಂದು 18 ವರ್ಷ ಆಯಿತು. ಆ ಮನುಷ್ಯನ ಹಂಗೆ ಕಾಣ್ತಾ ಇದ್ವಿ, ಭೇದ ಭಾವ ಇಲ್ದಲೆ. ಯಾವಾಗಲೂ ಈ ವಾರ್ಡ್ನಲ್ಲಿ, ನಮ್ಮ ವಾರ್ಡ್ನಲ್ಲಿ ನೀರು ಬಿಟ್ಟಿಲ್ಲ ಅಣ್ಣ ಅಂತಂದ್ರೆ ಇಮಿಡಿಯೇಟ್ ಆಗಿ ಮಾಡ್ತಾ ಇದ್ವಿ ಕೆಲಸ. ದೇವರಿಂದ ಹೆಚ್ಚಿನ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತೇಳಿ ನಾನು.